ನಮಸ್ಕಾರ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ಎಕರೆಗೆ ಹದಿನೇಳು ಸಾವಿರ ಜಮಾ ಆಗ್ತಾ ಇರುವಂತದ್ದು. ಅದು ನಿಮಗೆ ಯಾಕೆ ಜಮಾ ಆಗ್ತಾ ಇದೆ ಗೊತ್ತಿದೆ. ಯಾಕಂದ್ರೆ ಅಗತ್ಯಕ್ಕಿಂತ ಹೆಚ್ಚಿನ ಮಳೆಯಿಂದಾಗಿ ರೈತ ಬೆಳೆದಿರ್ತಕ್ಕಂತಹ ಬೆಳೆಗಳು ಪೂರ್ತಿಯಾಗಿ ನಾಶ ಆಗ್ತಾ ಇದೆ. ಹೊಲ ಗದ್ದೆಗಳಲ್ಲಿ ನೀರು ಬಂದು ತುಂಬ್ತಾ ಇದೆ, ಪ್ರವಾಹ ಬರ್ತಾ ಇದೆ. ಈಗಾಗಲೇ ಗೋಕಾಕ್ ತ- ಜಿಲ್ಲೆಗಳಲ್ಲಿ ಕೂಡ, ತಾಲೂಕಿನಲ್ಲಿ ಕೂಡ ಈ ಒಂದು ಪ್ರವಾಹ ಬಂದಿರತಕ್ಕಂಥದ್ದು. ಹೀಗೆ ಸಾಕಷ್ಟು ಗ್ರಾಮಗಳಲ್ಲಿ, ತಾಲೂಕು ಅನ್ನೋದೇ ಸಾಕಷ್ಟು ಕಡೆ ಈಗ ಪ್ರವಾಹ ಬಂದಿರತಕ್ಕಂಥದ್ದು. ಹೆಚ್ಚಿನ ಮಳೆಯಿಂದಾಗಿ ಬೆಳೆಗಳು ನಾಶ ಆಗಿ, ಹಾನಿ ಆಗಿ ರೈತನಿಗೆ ಯಾವುದೇ ರೀತಿ ಫಲ ಉಳಿಸದ ಹಾಗೆ ಆಗಿದೆ. ಸೊ ಇದರ ಬಗ್ಗೆ ಏನೇನು ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ, ಸೊ ಯಾರಿಗೆ ಈ ದುಡ್ಡು ಸಿಗುತ್ತೆ, ಏನ್ ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ಈ ದುಡ್ಡು ಸಿಗತ್ತೆ, ಪ್ರತಿಯೊಂದು ವಿಷಯವನ್ನ ಸೊ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಬೆಳೆ ಹಾನಿ ಪರಿಹಾರ ಎಕರೆಗೆ ಹದಿನೇಳು ಸಾವಿರ ಆಗಿರ್ಲಿ, ಇಪ್ಪತ್ತೆರಡು ಸಾವಿರ ಆಗಿರ್ಲಿ, ಇಪ್ಪತ್ತೇಳು ಸಾವಿರ ಆಗಿರ್ಲಿ, ಈ ರೀತಿ ನಿಮಗೆ ಬೆಳೆಗಳ ಆಧಾರದ ಮೇಲೆ ಜಮಾ ಆಗ್ತಕ್ಕಂಥದ್ದು. ಸೊ ಯಾವ ಬೆಳೆದಿರತಕ್ಕಂತಹ ಬೆಳೆಗಳಿಗೆ ಈ ಒಂದು ಜಮಾ ಆಗ್ತಾ ಇದೆ ಮತ್ತು ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಿಗೂ ಕೂಡ ಈ ದುಡ್ಡು ಹೋಗ್ತಾ ಇದೆ. ಸೊ ಈ ಒಂದು ವಿಷಯವನ್ನು ಕೂಡ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಈಗ ನಾವು ಬೆಳೆಗಳನ್ನ ನೋಡೋಣ. ಈಗ ನೋಡಿ, ಯಾರ್ಯಾರು ನೆಲೆಗಡ್ಡೆಗಳನ್ನ ಬೆಳೆದಿರಿ, ಸೊ ಅವ್ರಿಗೂ ಕೂಡ ಜಮಾ ಆಗತ್ತೆ. ಹತ್ತಿ ಬೆಳೆದವರಿಗೆ, ಹೆಸರು ಕಾಳುಗಳನ್ನ ಬೆಳೆದವರಿಗೆ, ಅದೇ ರೀತಿಯಾಗಿ ಸೋಯಾಬೀನ್ ಬೆಳೆದವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ರಾಗಿ ಬೆಳೆದವರಿಗೆ, ಭತ್ತ ಬೆಳೆದವರಿಗೆ, ತೊಗರಿ ಬೆಳೆದವರಿಗೆ, ಈ ರೀತಿ ಮುಂತಾದ ಬೆಳೆಗಳನ್ನ ಬೆಳೆದಿರತಕ್ಕಂತಹ ಆ ರೈತರಿಗೆ ಬೆಳೆ ವಿಮೆ ಮಂಜೂರು ಆಗಿದೆ ಅಂತೆ. ಹೌದು ಸ್ನೇಹಿತರೆ, ಇದು ರಾಜ್ಯ ಸರ್ಕಾರದಿಂದನೂ ಕೂಡ ರಿಲೀಸ್ ಆಗಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರದಿಂದನೂ ಕೂಡ ಈಗಾಗಲೇ ನಿಮಗೆ ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಜೊತೆಗೆ ಮೂರ್ ಸಾವಿರದ ಐದ್ನೂರು ಕೋಟಿ ಕೂಡ ಫಂಡು ರಿಲೀಸ್ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಿಮಗೆ ಬೆಳೆ ಹಾನಿ ಪರಿಹಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಾವ ರೈತರು ಬೆಳೆ ಹಾನಿಯನ್ನ ಮಾಡಿಸ್ಕೊಂಡಿದ್ದೀರಿ, ಸೊ ಅವರೆಲ್ಲರ ಖಾತೆಗಳಿಗೆ ಈ ದುಡ್ಡು ಜಮೆ ಆಗ್ತಕ್ಕಂಥದ್ದು. ಸೊ ನೀವು ಕೂಡ ರೈತರಾಗಿದ್ರೆ, ನೀವು ಕೂಡ ಬೆಳೆ ವಿಮೆ ಮಾಡಿಸ್ಕೊಂಡಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿಮ್ಗೂ ಕೂಡ ಈ ಒಂದು ಬೆಳೆ ಹಾನಿ ಪರಿಹಾರ ದುಡ್ಡು ಜಮಾ ಆಗಲಿದೆ. ಇಂತಿಷ್ಟಂತೆ ಹೇಳಿಕ್ ಬರೋದಿಲ್ಲ, ನಿಮ್ಮ ಬೆಳೆಗಳ ಆಧಾರದ ಮೇಲೆ ಸರ್ಕಾರ ರಿಲೀಸ್ ಮಾಡಿರುತ್ತೆ. ಆ ದುಡ್ಡನ್ನ ನಿಮ್ಮ ಬ್ಯಾಂಕ್ ಅಕೌಂಟ್ಗೆನೆ ಹಾಕಿರುತ್ತೆ. ಸೊ ನೀವು ಅಲ್ಲಿಂದ ಆ ಜಮಾ ಮಾಡಿರ್ತಕ್ಕಂಥದ್ದು ತೆಗೆದು ಯೂಸ್ ಮಾಡ್ಕೊಳ್ಬಹುದು. ಯಾಕಂದ್ರೆ ಯಾವ ಯಾವ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ರೈತರಿಗೆ ಬೆಳೆ ಹಾನಿ ವಿಮೆ ಜಮಾ ಆಗಲಿದೆ. ಸೊ ಈ ಈ ಒಂದು ಇನ್ಫಾರ್ಮೇಶನ್ ಕೂಡ ನಾವು ತೆಗೆದುಕೊಳ್ಳೋಣ ಸ್ನೇಹಿತರೆ. ನೋಡಿ, ಒಂದೊಂದಾಗಿ ನಾನು ಜಿಲ್ಲೆಗಳನ್ನು ತಿಳಿಸ್ತಾ ಹೋಗ್ತೀನಿ, ನೀವು ಕರೆಕ್ಟ್ ಆಗಿ ಕೇಳಿಸ್ಕೊಳ್ತಾ ಹೋಗಿ. ನೋಡಿ, ಗದಗ ಜಿಲ್ಲೆ, ಕಲಬುರಗಿ ಜಿಲ್ಲೆ, ವಿಜಯಪುರ, ಹಾವೇರಿ, ಧಾರವಾಡ, ಬೆಂಗಳೂರು ಗ್ರಾಮಾಂತರಕ್ಕೆ ಮತ್ತು ದಕ್ಷಿಣ ಕನ್ನಡಕ್ಕೆ, ಉತ್ತರ ಕನ್ನಡಕ್ಕೆ, ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರಕ್ಕೆ, ಉಡುಪಿಗೆ, ಚಿಕ್ಕಮಗಳೂರಿಗೆ, ಚಿತ್ರದುರ್ಗಕ್ಕೆ, ದಾವಣಗೆರೆಗೆ, ಹಾಸನಕ್ಕೆ, ಕೊಡಗಕ್ಕೆ, ಕೋಲಾರಕ್ಕೆ ಮತ್ತು ರಾಮನಗರ, ಶಿವಮೊಗ್ಗ. ಸೊ ಈ ಎಲ್ಲ ಜಿಲ್ಲೆಗಳಿಗೆ ಇಂತಿಷ್ಟ ಅಂತ ಹೇಳ್ಬಿಟ್ಟು ದುಡ್ಡು ರಿಲೀಸ್ ಆಗಿರುತ್ತೆ. ಹೌದು, ಆ ಎಲ್ಲ ರೈತರಿಗೆ ಜಮಾ ಆಗೋದಿಲ್ಲ. ಇಲ್ಲಿ ಬೆಳೆ ಹಾನಿ ವಿಮೆಯನ್ನ ಮಾಡಿಸ್ಕೊಂಡಿರ್ತಕ್ಕಂತಹ ರೈತರಿಗೆ ಜಮಾ ಆಗತ್ತೆ. ಈ ಒಂದು ಜಿಲ್ಲೆಗಳಲ್ಲಿ ಕೂಡ ಜಮಾ ಆಗಲಿದೆ. ಸೊ ಈ ಜಿಲ್ಲೆದಲ್ಲಿನೇ ಎಲ್ಲರಿಗೂ ಕೂಡ ಜಮಾ ಆಗೋದಿಲ್ಲ. ಯಾರು ಬೆಳೆ ಹಾನಿ ವಿಮೆ ಮಾಡಿಸ್ಕೊಂಡಿರ್ತೀರಿ, ಇಂತಿಷ್ಟ ಅಂತ ಹೇಳ್ಬಿಟ್ಟು ದುಡ್ಡು ರಿಲೀಸ್ ಆಗಿರತ್ತೆ. ಆ ದುಡ್ಡು ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡಲಾಗ್ತದೆ. ಸೊ ಯಾವ ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ದುಡ್ಡು ಬರುತ್ತೆ ಅದನ್ನು ಕೂಡ ತಿಳಿಸಿದ್ದೀನಿ, ಇದನ್ನು ಕೂಡ ತಿಳಿಸಿರ್ತೀನಿ. ರೈತನು ಕೂಡ ಸಾಕಷ್ಟು ಸಾಲಗಳನ್ನ ಮಾಡ್ಕೊಂಡು ಬೆಳೆಗಳನ್ನ ಬೆಳೆದಿರ್ತಾನೆ. ಯಾಕಂದ್ರೆ ಈಗ ಒಂದು ಬೆಳೆಗಳನ್ನ ಬೆಳಿಲಿಕ್ಕೆ ಈಗ ಸಣ್ಣ ರೈತರಿಗಂತೂ ಆ ಬೆಳೆಗಳನ್ನ ಬೆಳಿಲಿಕ್ಕೆ ದುಡ್ಡು ಅಷ್ಟೊಂದು ಇರೋದಿಲ್ಲ. ಹಾಗಾಗಿ ಸಾಲಗಳನ್ನ ಮಾಡ್ಕೊಂಡು ಬೆಳೆಗಳನ್ನ ಬೆಳೆದಿರ್ತಾನೆ. ಆ ಬೆಳೆದಿರ್ತಕ್ಕಂತಹ ಬೆಳೆಗಳಲ್ಲಿ ಹೆಚ್ಚಿನ ಮಳೆಯಿಂದಾಗಿ ಫಲ ನಾಶ ಆಗ್ಬಿಟ್ರೆ ಸೊ ಆ ಬೆಳೆಗಳಿಗೂ ಕೂಡ ವ್ಯಾಲ್ಯೂ ಇರೋದಿಲ್ಲ. ಈ ಕಡೆ ಸಾಲ ಅಂತೂ ಹೆಚ್ಚಾಗ್ತಾ ಇರತ್ತೆ, ಬಡ್ಡಿನೂ ಕೂಡ ವಿಧಿಸ್ತಾ ಇರ್ತಾರೆ. ಹಾಗಾಗಿ ಎರಡು ಕಡೆ ಹೊಡೆತವನ್ನ ರೈತ ಅನುಭವಿಸ್ತಾನೆ. ಸೊ ಹೀಗಾಗಿ ರೈತನಿಗೆ ಒಂದಿಷ್ಟು ಕೈಯನ್ನಾದ್ರೂ ಹಚ್ಚಬೇಕು, ಒಂದಿಷ್ಟು ದುಡ್ಡನ್ನ ಸಹಾಯವನ್ನ ನಾವು ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ಕೊಡ್ಲೇಬೇಕಾಗಿದೆ. ಸೊ ಹಾಗಾಗಿ ಸರ್ಕಾರ ಈಗ ಇಂತಿಷ್ಟು ದುಡ್ಡನ್ನ ಕೊಡ್ತಾ ಇದೆ. ಅದನ್ನ ಪಡ್ಕೊಳ್ಳುವಂತಹ ಪ್ರಯತ್ನ ನೀವು ಮಾಡ್ಬೇಕು. ಅದನ್ನ ನಮ್ಗೇನಪ್ಪ ಬಿಡಪ್ಪ ಅಂತ ನೀವು ಕೂತ್ರೆ ನಿಮ್ಗೆ ಸಿಗೋದಿಲ್ಲ. ಅದಕ್ಕಾಗಿ ನೀವು ಓಡಾಡ್ಬೇಕು, ಕೆಲಸವನ್ನ ಮಾಡ್ಬೇಕು, ಅದೇನಿದೆ ಡಾಕ್ಯುಮೆಂಟ್ಸ್ ಅನ್ನ ಕ್ಲಿಯರ್ ಮಾಡ್ಕೊಳ್ಬೇಕು, ಅಪ್ಲಿಕೇಶನ್ ಹಾಕ್ಬೇಕು. ಬೆಳೆ ಹಾನಿ ವಿಮೆ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಗೆ ದುಡ್ಡು ಬಂದೇ ಬರುತ್ತೆ. ಸೊ ಈ ಒಂದು ಅಧಿಕೃತ ಮಾಹಿತಿ ನಮಗೆ ಸಿಕ್ಕಿತ್ತು, ನಿಮ್ಗೆ ತಿಳಿಸಿದ್ದೀನಿ. ಸೊ ಬಹಳಷ್ಟು ರೈತರು ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತಾನು ಕೇಳ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ಈಗಾಗಲೇ ಎರಡು ಮೂರು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ ಬೇರೆ ಬೇರೆ ಬೆಳೆ ವಿಮೆ ಬಗ್ಗೆ. ಸೊ ಇದ್ರ ಬಗ್ಗೆನೂ ಕೂಡ ಕ್ಲಿಯರ್ ಆಗಿ ಮಾಹಿತಿನ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಸೊ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.